ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ಪ್ಲೀಸ್ ಇನ್ನೂ ನನ್ನ ಚಾನಲನ್ನು ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಸ್ವಲ್ಪ ಜನ ನನ್ನ ಚಾನಲನ್ನು ಸುಮ್ಮನೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ತೊಗರಿ ಬೇಳೆ ಆಗಿರ್ಬೋದು, ಉದ್ದಿನ ಬೇಳೆ ಆಗಿರ್ಬೋದು, ಕಡಲೆ ಬೇಳೆ ಆಗಿರ್ಬೋದು, ಬೇಗನೆ ಹುಳ ಅನ್ನೋದು ಬೀಳುತ್ತೆ ನಮಗೆ, ಮತ್ತು ಬೇಗನೆ ಕೆಟ್ಟೋಗುತ್ತೆ. ಆ ರೀತಿ ಕೆಟ್ಟೋಗ್ದಿರ ಹುಳ ಬೀಳ್ದಿರ ನಾವು ಏನು ಮಾಡಬೇಕಂದ್ರೆ, ಈ ರೀತಿ ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ ಎಲ್ಲರ ಮನೆಯಲ್ಲೂ, ಈ ರೀತಿ ಒಣಮೆಣ್ಸಿನ್ಕಾಯನ್ನು ಅದರಲ್ಲಿ ಹಾಕಿ, ಇಲ್ಲಾಂದರೆ ನೀವು ಪಲಾವ್ ಎಲೆ ಇರುತ್ತಲ್ಲ ಅದನ್ನಾದರೂ ಹಾಕ್ಬೋದು. ಈ ರೀತಿ ಹಾಕಿ ಕ್ಲೋಸ್ ಮಾಡಿ ಇಡೋದ್ರಿಂದ ನಮಗೆ ಅದರ ಒಳಗಡೆ ಹುಳ ಅನ್ನೋದು ಬೀಳ್ದಿರುತ್ತೆ, ತುಂಬ ಜಾಸ್ತಿ ದಿನ ನಮಗೆ ಬರುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಸೆಲ್ಸ್ ಇರುತ್ತಲ್ಲ, ಬ್ಯಾಟ್ರಿಗಾಗಿರ್ಬೋದು, ವಾಚ್ಗಾಗಿರ್ಬೋದು, ಈ ರೀತಿ ಸೆಲ್ಸನ್ನು ಹಾಕ್ತಾ ಇರ್ತೀವಿ. ಅದೊಂದೊಂದು ಸಾರಿ ಬೇಗ ನಮಗೆ ಸೆಲ್ ಅನ್ನೋದು ಆಗೋಗಿ ವರ್ಕ್ ಆಗದಿರೇ ಇರುತ್ತೆ. ಆ ರೀತಿ ಇದ್ದಾಗ ನಾವೇನು ಮಾಡಬೇಕಾದ್ರೆ, ಸ್ವಲ್ಪ ನೀರನ್ನು ತಗೊಂಡು ಅದರಲ್ಲಿ ಒಂದು ಸ್ಪೂನಷ್ಟು ಸಾಲ್ಟನ್ನು ಹಾಕ್ಬಿಟ್ಟು, ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಉಪ್ಪು ಕರಗಿದ ನಂತರ ನಾವು ಅದರಲ್ಲಿ ಈ ಸೆಲ್ಸ್ ಅನ್ನೋದು ಹಾಕ್ಬಿಡ್ಬೇಕು. ಒಂದು ಅರ್ಧ ಗಂಟೆ ಇಲ್ಲ 1 ಗಂಟೆ ನಾವು ಆ ನೀರಿನಲ್ಲಿ ಚೆನ್ನಾಗಿ ನೆನೆಸ್ಬೇಕು. ಈ ರೀತಿ ನೆನೆಸಾದ್ಮೇಲೆ ಮತ್ತು 1 ಗಂಟೆ ಬಿಟ್ಟು ಮತ್ತು ಅದನ್ನು ತೆಗೆದ್ಬಿಟ್ಟು ಚೆನ್ನಾಗಿ ಬಟ್ಟೆಯಿಂದ ಕ್ಲೀನಾಗಿ ಅದನ್ನು ಒರೆಸ್ಬಿಟ್ಟು ಮತ್ತು ನಾವು ಒಂದೆರಡು ಮೂರು ನಿಮಿಷ ನಾವು ಅದರಲ್ಲಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಈ ರೀತಿ ಒಣಗಿಸಾದ್ಮೇಲೆ ನಮಗೆ ಕ್ಲೀನಾಗಿ ನಮಗೆ ಆ ಬ್ಯಾಟ್ರಿ ಅನ್ನೋದು ಇನ್ನೂ 2-3 ದಿನ ನಮಗೆ ವರ್ಕ್ ಆಗುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಯಾವತ್ತಾದರೂ ನಿಮಗೆ ಸೆಲ್ಸ್ ಈ ರೀತಿ ವರ್ಕ್ ಆಗದಿರೇ ಇದ್ದರೆ ನೀವು ಈ ಸೆಲ್ಸನ್ನು ಈ ಟಿಪ್ಗೆ ಯೂಸ್ ಮಾಡಿಕೊಂಡು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು, ತುಂಬಾ ವರ್ಕ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು, ನಾವು ಈ ರೀತಿ ಅಕ್ಕಿ ಇರುತ್ತಲ್ಲ ಮನೆಯಲ್ಲಿ, ಆ ಅಕ್ಕಿ ಬೇಗನೆ ನಮಗೆ ವೈಟಾಗಿ ಬೂಸ್ಟ್ ಬಂದುಬಿಟ್ಟು ಬೇಗ ಕೆಟ್ಟೋಗ್ತಾ ಇರುತ್ತೆ. ಆ ರೀತಿ ಕೆಟ್ಟೋಗ್ದಿರ ನಾವು ಈ ರೀತಿ ಬೆಂಕಿ ಪಟ್ಟಣ ಇರುತ್ತಲ್ಲ, ಬೆಂಕಿ ಕಡ್ಡಿ ಆಗೋಗಿರೋಂಥದ್ದು ಬಾಕ್ಸಸ್ಸು, ಆ ಬಾಕ್ಸನ್ನು ನಾವು ಈ ರೀತಿ ಆ ಅಕ್ಕಿಯಲ್ಲಿ ಹಾಕ್ಬಿಟ್ಟು ಈ ರೀತಿ ಕ್ಲೋಸ್ ಮಾಡಿಕೊಂಡ್ರೆ ನಮಗೆ ಆ ಬೂಸ್ಟ್ ಅನ್ನೋದು ಬೀಳೋದಿಲ್ಲ, ಅಕ್ಕಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಟಿಪ್ಪನ್ನು ನೀವು ತೊಗರಿಬೇಳೆ, ಉದ್ದಿನಬೇಳೆ ಈ ರೀತಿ ಯಾವುದೇ ಒಂದು ಐಟಮ್ಸ್ ಕೂಡ ನಾವು ಈ ರೀತಿ ಇಡ್ಬೋದು. ಬೇಗ ಅದು ಬೂಸ್ಟ್ ಬರ್ದಿರ ಇರುತ್ತೆ, ಕೆಟ್ಟೋಗ್ದಿರ ಇರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಆಗೋಗಿರೋಂಥ ಬೆಂಕಿ ಪಟ್ಟಣವನ್ನು ಬಿಸಾಕ್ದಿರ ಈ ರೀತಿ ಅಕ್ಕಿ ಒಳಗಡೆ, ಇಲ್ಲಾಂದರೆ ತೊಗರಿ ಬೇಳೆಯಲ್ಲೋ ಇಲ್ಲಿ ಅಂದರೆ ಉದ್ದಿನ ಬೇಳೆಯಲ್ಲೋ ಇದರಲ್ಲಿ ಹಾಕಿಬಿಟ್ಟು ಈ ರೀತಿ ಇಡೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ, ನಮ್ಗೆ ಬೇಗ ಕೆಟ್ಟೋಗೋದಿಲ್ಲ. ನಿಮ್ಗೆ ಈ ಟಿಪ್ಸ್ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ನಾವು ಈ ರೀತಿ ಬೆಂಕಿ ಪೊಟ್ಟಣವನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದೊಂದೊಂದು ಸಾರಿ ಒದ್ದೆ ಆಗಿಬಿಟ್ಟು ಬೇಗ ನಮಗೆ ಅಂಟ್ಕೊಳ್ಳೋದಿಲ್ಲ. ಆ ರೀತಿ ಇದ್ದಾಗ ನಾವು ಸ್ವಲ್ಪ ಅಕ್ಕಿಯನ್ನು ಆ ಬೆಂಕಿ ಕಡ್ಡಿಯ ಜೊತೆಗೆ ಹಾಕ್ಬಿಟ್ಟು ನಾವು ಈ ರೀತಿ ಕ್ಲೋಸ್ ಮಾಡಿಡೋದ್ರಿಂದ ಅದರಲ್ಲಿ ಏನಾದರೂ ನೀರಿನ ಅಂಶ ಇದ್ದರೆ ಈ ಅಕ್ಕಿ ಅನ್ನೋದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ನಮ್ಗೆ ಬೆಂಕಿ ಅನ್ನೋದು ಬೇಗ ಅಂಟ್ಕೊಳ್ಳುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಯಾವತ್ತಾದರೂ ಈ ಬೆಂಕಿ ಕಡ್ಡಿ ನಮ್ಗೆ ಅಂಟ್ಕೊಳ್ದಿರ ಇದ್ದಾಗ ಈ ಟಿಪ್ಪನ್ನು ಯೂಸ್ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ನಮಗೆ ಹುಣಸೆ ಅನ್ನೋದು ವೈಟ್ ವೈಟಾಗಿ ಅದೊಂಥರ ಬೂಸ್ಟ್ ಬಂದುಬಿಟ್ಟು ನಮಗೆ ಹುಳ ಅನ್ನೋದು ಬೀಳುತ್ತೆ. ಆ ರೀತಿ ಇದ್ದಾಗ ನಾವು ಈ ಟಿಪ್ಪನ್ನು ಯೂಸ್ ಮಾಡೋದ್ರಿಂದ ನಮಗೆ ಬೇಗ ಹುಳ ಅನ್ನೋದು ಬೀಳೋದಿಲ್ಲ, ಜಾಸ್ತಿ ದಿನ ವರ್ಕ್ ಆಗುತ್ತೆ. ಫಸ್ಟ್ ನಾವೇನು ಮಾಡಬೇಕಂದ್ರೆ ಈ ರೀತಿ ಹುಣಸೆಹಣ್ಣನ್ನು ಸ್ವಲ್ಪ ಅದರಲ್ಲಿಟ್ಟು ಒಂದು ಸ್ವಲ್ಪ ಸೈಡ್ಗೆ ಇಟ್ಕೋಬೇಕು. ಅದರಲ್ಲಿ ನಾವು ಕಲ್ಲುಪ್ಪಿರುತ್ತಲ್ಲ, ಆ ಕಲ್ಲುಪ್ಪನ್ನು ಸ್ವಲ್ಪ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಮತ್ತು ಅದ್ರ ಮೇಲೆ ಹುಣಸೆಹಣ್ಣು ಇಡಬೇಕು. ಮತ್ತು ಅದ್ರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ, ಮತ್ತು ಅದ್ರ ಮೇಲೆ ಉಪ್ಪು ಮೇಲೆ ಮತ್ತು ಹುಣಸೆಹಣ್ಣನ್ನು ಹಾಕಬೇಕು. ಈ ರೀತಿ ಎಲ್ಲ ಹುಣಸೆಹಣ್ಣಿಗೂ ಸ್ವಲ್ಪ ಉಪ್ಪು ಮತ್ತು ಹುಣಸೆಹಣ್ಣು ಮತ್ತು ಸ್ವಲ್ಪ ಉಪ್ಪು ಮತ್ತು ಹುಣಸೆಹಣ್ಣು ಈ ರೀತಿ ಹಾಕಿ ಇಡೋದ್ರಿಂದ ನಮಗೆ ಬೇಗ ಹುಳ ಅನ್ನೋದು ಬೀಳೋದಿಲ್ಲ, ತುಂಬ ದಿನ ನಮಗೆ ಫ್ರೆಶ್ ಆಗಿರುತ್ತೆ. ಫ್ರಿಡ್ಜ್ ಇಲ್ದಿರ ಇರೋರು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ನೋಡ್ರಲ್ಲ, ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ, ಯಾವ ಟಿಪ್ ನಿಮ್ಗೆ ಯೂಸ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನು ನನ್ನ ಚಾನಲನ್ನು ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ದಿರೇ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡೋಕ್ಕೆ ಆಸಕ್ತಿ ಆಗುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching and please support my channel and please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.